ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಾವು ಒಳ್ಳೆಯವರಾಗಿರಬೇಕು, ಒಳ್ಳೆಯದನ್ನು ಮಾಡಬೇಕು, ಆದರೆ ಹುಷಾರಾಗಿರಬೇಕು. ಅತಿಯಾದ ಒಳ್ಳೆತನ ಒಳ್ಳೆಯದಲ್ಲ. ಕೇಳಿರ್ಬೋದು ನೀವು, ಅಮೃತನೂ ಕೂಡ ಅತಿಯಾದರೆ ವಿಷ ಆಗುತ್ತೆ ಅಂತೇಳಿ. ಹಾಗಾಗಿ ಯಾವುದೇ ಒಂದಾದರೂ ಕೂಡ ಅತಿ ಆಗಬಾರ್ದು, ಅದಕ್ಕೊಂದು ಲಿಮಿಟ್ ಅನ್ನೋದಿರಬೇಕು. ಆ ಲಿಮಿಟ್ ಇದ್ದಾಗ ಎಲ್ಲ ಚೆನ್ನಾಗೇ ಇರುತ್ತೆ. ಅತಿಯಾದರೆ ಆ ಅತಿಯಾದದ್ದೇ ನಮಗೆ ಅಪಾಯ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಒಳ್ಳೆಯವರಾಗಿರೋಣ, ಆದರೆ ಅತಿಯಾದ ಒಳ್ಳೆತನನ ನಾವು ತೋರಿಸ್ಕೊಳ್ಳೋದು ಬೇಡ, ಪ್ರದರ್ಶನ ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ಅದರಿಂದ ಆಗುವಂಥ ನಮ್ಮ ಮೇಲೆ ಬೀರುವಂಥ ಕೆಟ್ಟ ಪರಿಣಾಮಗಳು ನಮ್ಮನ್ನು ಹೇಗೆ ಕೆಟ್ಟವರನ್ನಾಗಿ ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ಅನಿಸಿಕೆಗಳು ನನ್ನ ಒಂದು ಜೀವನದಲ್ಲೂ ಲೈ ಎಲ್ಲರ ಒಂದು ಜೀವನದಲ್ಲೂ ಕೂಡ ಆಗಿರುತ್ತೆ, ಎಲ್ಲರೂ ಕೂಡ ಅನುಭವ ಆಗಿರುತ್ತೆ ಇದೆಲ್ಲ. ಹಾಗಾಗಿ ನನ್ನ ಜೀವನದಲ್ಲೂ ಕೂಡ ಆಗಿದೆ. ಸೊ ಕೆಲವೊಂದು ವಿಚಾರಗಳು ಇದ್ರ ಬಗ್ಗೆ ನಾನು ನಿಮಗೆ ಈಗ ಈ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಒಳ್ಳೆಯವರಾಗಿರೋಣ, ಆದರೆ ಅತಿಯಾದ ಒಳ್ಳೆಯತನ ಒಳ್ಳೆಯದಲ್ಲ. ಯಾಕಂದರೆ ಈ ಸಮಾಜನೇ ಹಾಗೆ, ಜನಗಳೇ ಹಾಗೆ. ನಮ್ಮ ರಿಲೇಟಿವ್ ಸರ್ಕಲ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ನಮ್ಮ ನೆರೆಹೊರೆಯವರಾಗಿರ್ಬೋದು. ನಾವೇನ ಹೇಗೆ ಅಂದರೆ, ಊರಿಗೆ ಊರಿನ ಜನಗಳಿಗೆಲ್ಲ ಚಳಿ ಆಗ್ತಿದೆ ಅಂತೇಳಿ ನಮ್ಮನೆಯಲ್ಲೇ ಬೆಂಕಿ ಹಾಕ್ಕೊಂಡು ಊರು ಜನರ ಚಳಿನ ಹೋಗ್ಲಾಡ್ಸೋಕೆ ಹೋಗ್ತೀವಿ. ಅದೆಷ್ಟರ ಮಟ್ಟಿಗೆ ಸರಿ ಅಲ್ವಾ? ನೀವೇ ಹೇಳಿ. ನಾವು ನಮ್ಮ ಅತಿಯಾದ ಒಳ್ಳೆತನ ಯಾವ ರೀತಿ ನಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತೇಳಿ ನಾನು ಕೆಲವೊಂದು ಉದಾಹರಣೆಗಳ ಮುಖಾಂತರ ನಿಮಗೆ ಹೇಳ್ತಾ ಹೋಗ್ತೀನಿ. ನಾವು ಅತಿಯಾದ ಅತಿಯಾದ ಒಳ್ಳೆಯವರಾದರೆ, ಒಳ್ಳೆಯದನ್ನು ಮಾಡ್ತಾ ಹೋದರೆ ಜನಗಳನ್ನ ಜನಗಳು ನಮ್ಮನ್ನು ಯಾವ ರೀತಿ ಯೂಸ್ ಮಾಡ್ಕೊತಾರೆ. ಯೂಸ್ ಮಾಡ್ಕೊಳ್ಳೋದು ಬೇರೆ, ಮಿಸ್ಯೂಸ್ ಮಾಡ್ಕೊಳ್ಳೋದು ಬೇರೆ. ಮಿಸ್ಯೂಸ್ ಮಾಡ್ಕೊತಾರೆ, ಯೂಸ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ಮಿಸ್ಯೂಸ್ ಮಾಡ್ಕೊತಾರೆ, ಅತಿಯಾಗಿ ಯೂಸ್ ಮಾಡ್ಕೊತಾರೆ. ಅವರು ನಾನು ಏನು ಹೇಳಿದ್ರು ಕೊಡ್ತಾರೆ, ನಾನು ಏನು ಹೇಳಿದ್ರು ಮಾಡ್ತಾರೆ, ನನಗೋಸ್ಕರ ಅವರು ಯಾವಾಗಲೂ ಇರ್ತಾರೆ, ನಾನು ಏನು ಹೇಳಿದ್ರು ಕೇಳ್ತಾರೆ ಅನ್ನೋ ಥರ ಒಂದು ಅತಿಯಾದ ಒಂದು ನಮ್ಮನ್ನು ಮಿಸ್ಯೂಸ್ ಮಾಡ್ಕೊತಾರೆ. ಈ ಥರದೊಂದು ಸಮಸ್ಯೆಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ, ಎದುರಿಸ್ಬೇಕಾಗತ್ತೆ. ಹಾಗಾಗಿ ಅವರು ನಾವೇನು ಹೇಳಿದ್ರು ಅವ್ರು ಮಾಡ್ತಾರೆ, ನಾವೇನು ಹೇಳಿದ್ರು ಅವ್ರು ಕೇಳ್ತಾರೆ ಅಂತೇಳಿ ಅವರ ಎಲ್ಲ ಭಾರಗಳನ್ನ ನಮ್ಮ ಮೇಲೆ ಹಾಕ್ಬಿಡ್ತಾರೆ, ಹೊರೆಗಳನ್ನೆಲ್ಲ ನಮ್ಮ ಮೇಲೆ ಹೊರಿಸ್ಬಿಡ್ತಾರೆ. ಆವಾಗ ಆ ಬರ್ಡನ್ನೆಲ್ಲ ಹೊತ್ಕೊಂಡು ನಾವು ದಡ್ಡರಾಗ್ತೀವಿ, ಮೂರ್ಖರಾಗ್ತೀವಿ ಸ್ನೇಹಿತರೆ. ಇಲ್ಲಿ ಅದು ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಅಂದರೆ, ಒಂದೊಂದು ಟೈಮಲ್ಲಿ ತುಂಬ ಅತಿರೇಕಕ್ಕೆ ಹೋಗುತ್ತೆ. ಯಾವ ರೀತಿ ಅಂತ ಅಂದರೆ, ನಮ್ಮನ್ನು ಆಳಾಗಿ ಕೂಡ ನೋಡ್ತಾರೆ, ಒಬ್ಬ ಸ್ಲೇವ್ ಆಗಿ ಕೂಡ ನೋಡ್ತಾರೆ, ಅವರ ಒಂದು ದಾರಿಗೆ ಮ್ಯಾಟಾಗಿ ನಮ್ಮನ್ನು ಯೂಸ್ ಮಾಡ್ಕೊತಾರೆ. ಈ ಥರದ್ದೆಲ್ಲ ಸನ್ನಿವೇಶಗಳು ನಾವು ನಾನು ಕೂಡ ಅನುಭವಿಸಿದ್ದೀನಿ ನನ್ನ ರಿಲೇಟಿವ್ ಸರ್ಕಲಲ್ಲಿ, ಫ್ರೆಂಡ್ಶಿಪ್ಪಲ್ಲೂ ಕೂಡ. ಹಾಗಾಗಿ ನಾವು ಯಾರಿಗೂ ಕೂಡ ಅತಿಯಾಗಿ ಒಳ್ಳೆಯವರಾಗೋದು ಬೇಡ, ಒಳ್ಳೆಯವ್ರ ಥರ ಪ್ರದರ್ಶನ ಮಾಡ್ಕೊಳ್ಳೋದು ಬೇಡ. ಸಹಾಯ ಮಾಡೋಣ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಣ, ಒಳ್ಳೆಯದನ್ನು ಮಾಡೋಣ, ಕಷ್ಟದಲ್ಲಿರೋರಿಗೆ ಸಾಂತ್ವನ ಹೇಳೋಣ. ಅದು ಅದಕ್ಕೆಲ್ಲ ಒಂದು ಲಿಮಿಟ್ ಅಂತ ಮಾಡ್ಕೊಳ್ಳೋಣ, ಒಂದು ಬೌಂಡ್ರಿ ಲೈನ್ನ ಸೆಟ್ ಮಾಡ್ಕೊಳ್ಳೋಣ, ಒಂದು ಲಿಮಿಟ್ ಇರಲಿ ಯಾವುದೇ ಆದರೂ ಕೂಡ. ಅತಿಯಾಗಿ ಹೋಗೋದು ಬೇಡ. ಅತಿಯಾಗೋದ್ರಿಂದ ನಮಗೆ ಈ ಥರ ಅಪಾಯಗಳೆಲ್ಲ ಆಗ್ತಾಯಿರುತ್ತೆ. ಹಾಗೆ ನಾವು ತುಂಬ ಒಳ್ಳೆಯವರಾದರೆ ಕೆಲವು ಜನಗಳು ಏನು ಮಾಡ್ತಾರೆ ಗೊತ್ತಾ, ನಮ್ಮ ಹತ್ರ ಜಿಗಣೆ ಥರ ಅಂಟ್ಕೊಂಡ್ಬಿಡ್ತಾರೆ. ಆ ಜಿಗಣೆಗಳು ಗೊತ್ತಾ ನಿಮಗೆ, ರಕ್ತ ಹೀರ್ತವೆ. ಆ ಜಿಗಣೆ ಥರ ನಮ್ಮಲ್ಲಿರೋ ನಮ್ಮ ರಕ್ತಗಳನ್ನ ಹೀರ್ತಾರೆ ಅವರು. ಯಾವ ಥರ ಅಂತ ಅಂದರೆ, ನಮ್ಮ ಒಳ್ಳೆತನವನ್ನು ಅವರು ಬೇರೆ ಥರ ಮಿಸ್ಯೂಸ್ ಮಾಡಿಕೊಂಡು ಮಿಸ್ಯೂಸ್ ಮಾಡಿಕೊಂಡು ಜಿಗಣೆ ಥರ ನಮ್ಮ ಫೈನಾನ್ಷಿಯಲಿ ಆಗಿರ್ಬೋದು, ಎಮೋಷನಲಿ ಆಗಿರ್ಬೋದು, ನಮ್ಮನ್ನು ಯೂಸ್ ಮಾಡಿಕೊಂಡು ನಮ್ಮಲ್ಲಿರೋದನ್ನೆಲ್ಲ ಬಾಚ್ಕೊಳ್ತಾರೆ. ಎಲ್ಲ ಯೂಸ್ ಮಾಡಿಕೊಂಡು ಎಲ್ಲ ಬಾಚ್ಕೊಂಡು ಲಾಸ್ಟಲ್ಲಿ ಕೈ ಬಿಟ್ಬಿಡ್ತಾರೆ. ಈ ಥರ ಸನ್ನಿವೇಶಗಳು, ಈ ಥರ ವಿಚಾರಗಳೇ ಜಾಸ್ತಿ ಹೊರಗಡೆ ಜಗತ್ತಲ್ಲಿ ಆಗ್ತಾ ಇರೋದು. ಸೊ ಆವಾಗ ನಾವು ಇದೆಲ್ಲ ಮಾಡಿ ಇದೆಲ್ಲ ನೋಡಿ ಅನುಭವಿಸಿ ಸಫರ್ ಮಾಡೋದಕ್ಕಿಂತ ಮೊದಲೇ ಎಚ್ಚೆತ್ಕೊಳ್ಳೋದು ಭಾಳ ಒಳ್ಳೆಯದು. ಈಗೆಲ್ಲ ನಾವೆಲ್ಲ ಅನುಭವಿಸಾಗೋಗಿದೆ, ಇವಾಗ ಎಚ್ಚೆತ್ಕೊತೀವಿ, ಏನು ಪ್ರಯೋಜನ ಅಲ್ವಾ? ಹಾಗಾಗಿ ಅನುಭವ ಆದಮೇಲೆ ಮನುಷ್ಯ ಬುದ್ಧಿ ಕಲಿತಾನಂತೆ, ಪಾಠ ಕಲಿತಾನಂತೆ. ಈಗ ಅನುಭವ ಆದಮೇಲೂ ನಾವು ಪಾಠ ಕಲಿಬೇಕು, ಕಲಿದೇ ಹೋದರೆ ನಾವು ಇನ್ನೂ ಹಾಳಾಗ್ತೀವಿ, ಅದರಲ್ಲಿ ಎರಡು ಮಾತೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಅವ್ರು ನಮ್ಮ ಹತ್ರ ಏನೇನು ಸಿಗುತ್ತೋ, ಏನೇನು ನಮ್ಮಿಂದ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅದನ್ನೆಲ್ಲ ಬಾಚ್ಕೊಂಡು ನಮ್ಮನ್ನು ಖಾಲಿ ಕೈ ಮಾಡಿಬಿಡ್ತಾರೆ. ನಾವು ಖಾಲಿ ಕೈ ಆಗಿಬಿಟ್ರೆ, ನಮ್ಮ ಜೇಬಲ್ಲಿ ಹಣ ಇಲ್ಲ ಅಂತ ಅಂದರೆ ನಮಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ, ನಮಗೆ ಸೊಸೈಟೀಲಿ ಏನು ಬೆಲೆ ಇರುತ್ತೆ? ಈಗ ನಿಮಗೆ ಗೊತ್ತು, ಈಗ ಹೊರಗಡೆ ಹೋಗ್ತೀವಿ ಅಂತ ಅಂದರೆ ಒಂದು ಹ್ಯಾಪಿ ಲೈಫ್ ಲೀಡ್ ಮಾಡ್ತೀವಿ ಅಂದರೆ, ನಾವು ಚೆನ್ನಾಗಿರಬೇಕು ಅಂದರೆ ನಮ್ಮ ಹತ್ರ ಮನಿ ಅನ್ನೋದು ಇರಲೇಬೇಕು. ಅದೇ ಇಲ್ಲ ಅಂತ ಅಂದರೆ ನಾವು ಹೇಗೆ ಹ್ಯಾಪಿ ಲೈಫ್ನ ಲೀಡ್ ಮಾಡಲಿಕ್ಕಾಗುತ್ತೆ, ಹೇಗೆ ಜನಗಳು ನಮಗೆ ರೆಸ್ಪೆಕ್ಟ್ ಮಾಡ್ತಾರೆ, ಸೊಸೈಟೀಲಿ ಹೇಗೆ ನಮಗೆ ಒಂದು ಗೌರವ ಇರುತ್ತೆ, ನಿಜ ಅಲ್ವಾ? ಹಾಗಾಗಿ ನಾವು ಸ್ನೇಹಿತರೆ ಒಂದು ಲಿಮಿಟಲ್ಲಿ ನಮ್ಮ ಕೈಲಾದಂಥ ಸಹಾಯನ ಮಾತ್ರ ನಮ್ಮ ಜನಗಳಿಗೆ ನಾವು ಮಾಡೋಣ. ಅದು ರಿಲೇಟಿವ್ ಸರ್ಕಲ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾವುದು ಕೂಡ ಅತಿಯಾಗಿ ಬೇಡ ಅಂತ ನನ್ನ ಒಂದು ಸಜೆಷನ್ನು. ಹಾಗೆಯೇ ಇನ್ನು ಹಾಗೆಯೇ ಇನ್ನೊಂದು ಏನು ಮಾಡ್ತೀವಿ ಅಂತ ಅಂದರೆ, ನಾವು ಈ ನಮ್ಮ ಒಳ್ಳೆತನ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ ಅಂದರೆ, ನಮಗೆ ನಮ್ಮ ಒಂದು ಪರ್ಸ್ನಲ್ ಲೈಫಿಗೆ, ಒಂದು ಫ್ಯಾಮಿಲಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಹೆಂಡ್ತಿ ಮಕ್ಕಳಿಗೆ ಒಂದು ಟೈಮ್ನ ಕೊಡೋಕ್ಕಾಗದೇ ಇರೋವಂಥ ಒಂದು ಹಂತಕ್ಕೆ ನಾವು ಹೋಗ್ಬಿಡ್ತೀವಿ ಒಂದೊಂದು ಸಮಯದಲ್ಲಿ. ಆ ಥರ ಇನ್ನೊಬ್ಬರಿಗೆ ಪರೋಪಕಾರಿ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಅವ್ರು ಎಲ್ಲಿ ಕರೆದ್ರೂ ಹೋಗೋದು, ಇವ್ನು ಕರೆದ್ರೂ ಹೋಗೋದು, ಅವ್ನು ಕರೆದ್ರೂ ಹೋಗೋದು, ನಮ್ಮ ಪರ್ಸ್ನಲ್ ಕೆಲಸಗಳನ್ನ ಬಿಟ್ಟು ಓಡೋಗೋದು ಅವ್ರೇನಾರು ಹೇಳಿದಾಗ. ಈ ಥರದ್ದೆಲ್ಲ ಮಾಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ಅವ್ರ ಕೆಲಸಗಳನ್ನ ಮಾಡಿಕೊಂಡು ಬರ್ತೀವಿ. ಇಲ್ಲಿ ನಮ್ಮ ಒಂದು ಹ್ಯಾಪಿನೆಸ್ಸು, ನಮ್ಮ ಒಂದು ಕುಟುಂಬದ ಒಂದು ಹ್ಯಾಪಿನೆಸ್ಸು, ನಮ್ಮ ಫ್ಯಾಮಿಲಿಗೆ, ನಮ್ಮ ತಂದೆ ತಾಯಿಗಳಿಗೆ, ಹೆಂಡ್ತಿಗೆ, ಮಕ್ಕಳಿಗೆ, ಇವ್ರು ಯಾರಿಗೂ ನಾವು ಸಮಯನ ಕೊಡೋದಿಲ್ಲ. ಇದರಿಂದ ಸಫರ್ ಆಗೋದು ಯಾರು? ನಾವು, ನಮ್ಮ ಫ್ಯಾಮಿಲಿ. ಇದನ್ನು ಫಸ್ಟು ನಾವು ಬಿಡಬೇಕು, ಇದನ್ನು ನಾವು ಅರ್ಥ ಮಾಡ್ಕೊಬೇಕು.
ತುಂಬ ಜನ ಈ ತಪ್ಪುಗಳನ್ನ ಮಾಡ್ತಾರೆ. ಸ್ನೇಹಿತರೆ, ನಂದೊಂದು ಕಿವಿ ಮಾತು, ಯಾರು ಕೂಡ ನೀವು ಬೇರೆಯವ್ರಿಗೆ ಸಹಾಯ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ, ಮಾಡಿ, ಒಳ್ಳೇದಾಗಲಿ, ನಿಮ್ಮ ಕೈಲಾದ ಸಹಾಯ ಮಾಡಿ. ದೇವ್ರು ಕೊಟ್ಟಿರೋ ಒಂದು ಒಂದು ಐಶ್ವರ್ಯ ನಿಮ್ಮ ಹತ್ರ ಏನು ಕೊಟ್ಟಿರ್ತಾನೋ ಅದರಲ್ಲಿ ನಿಮ್ಮ ನಿಮ್ಮ ಕೈಲಿ ಏನು ಮಾಡಲಿಕ್ಕಾಗುತ್ತೋ ಅದಷ್ಟನ್ನು ಮಾಡಿ. ಆದರೆ ಫಸ್ಟ್ ಪ್ರಿಫರೆನ್ಸು ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಮನೆಯವರಿಗೆ, ನಿಮ್ಮ ಹೆಂಡತಿ ಮಕ್ಕಳಿಗೆ, ಅವರಿಗೆ ಕೊಡಿ. ಆ ಒಂದು ಹ್ಯಾಪಿನೆಸ್ಸು ಅಲ್ಲಿ ಕೊಡಿ ಫಸ್ಟು, ಆಮೇಲೆ ಇನ್ನು ಉಳಿದವರು. ಹಾಗಾಗಿ ನಾನು ಹೇಳೋದು ಈ ಕೆಲಸನ ನೀವೆಲ್ಲರೂ ಮಾಡಬೇಕು ಸ್ನೇಹಿತರೆ. ಈ ಒಂದು ಒಳ್ಳೆತನನ ಕೆಲವು ಜನಗಳು ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂದರೆ, ಏ ಅವನಿಗೇನು ಕೆಲಸ ಕಾರ್ಯ ಏನೂ ಇಲ್ಲ, ನಾವು ಕರೆದ ತಕ್ಷಣ ಬರ್ತಾನೆ, ನಾವು ಹೇಳಿದ್ನೆಲ್ಲ ಮಾಡ್ತಾನೆ, ನಾವೆಲ್ಲಿ ಕರೆದ್ರೂ ಬರ್ತಾನೆ, ನಾವ್ಯಾಕೆ ತಲೆ ಕೆಡಿಸ್ಕೊಬೇಕು, ನಮಗಾಗಿ ಅವನಿದಾನಲ್ಲ, ಅವನಿಂದ ನಮ್ಗೆ ಏನೇನಾಗುತ್ತೋ ಅದನ್ನೆಲ್ಲ ಕೆಲಸಗಳು ಮಾಡಿಸ್ಕೊಳ್ಳೋಣ ಅನ್ನೋ ಥರ ನಮ್ಮನ್ನು ಒಂದು ಸ್ಲೇವ್ ಆಗಿ ನಮ್ಮನ್ನು ಗುರುತಿಸ್ತಾರೆ, ಆ ರೀತಿಯಲ್ಲಿ ನೋಡ್ತಾರೆ. ಹಾಗಾಗಿ ಹಾಗಾಗಿ ನಾವು ಹುಷಾರಾಗಿರಬೇಕು ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಹೇಳ್ತೀವಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನು ಫಸ್ಟ್ ಕಲಿಬೇಕು ನಾವು. ಅದಕ್ಕೆ ಆದಂಥ ಕೋರ್ಸ್ಗಳಿದೆ, ಸ್ಕಿಲ್ಗಳಿದೆ, ಅದನ್ನು ನಾವು ಕಲಿಬೇಕಾಗುತ್ತೆ. ಯಾಕಂದರೆ ಟೈಮ್ is very precious, ಬೆಲೆ ಕಟ್ಟೋಕ್ಕಾಗಲ್ಲ, ತುಂಬ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. ಹಾಗಾಗಿ ಆ ಸಮಯದ ಒಂದು ಮೌಲ್ಯವನ್ನು ನಾವು ಫಸ್ಟ್ ತಿಳ್ಕೊಬೇಕು. ತಿಳ್ಕೊಂಡು ಅದೊಂದು ತಿಳ್ಕೊಂಡ್ರೆ ನಾವು ನಿಜವಾಗ್ಲೂ ನಮ್ಮ ಲೈಫಲ್ಲಿ ನಾವು ನಮ್ಮ ಫ್ಯಾಮಿಲಿ ಆಗಲಿ ನಾವಾಗಲಿ ಎಲ್ಲರೂ ಕೂಡ ಹ್ಯಾಪಿಯಾಗಿರ್ತೀವಿ. ಬೇರೆಯವರಿಗೆ ಸಮಯ ಕೊಡೋದನ್ನಕ್ಕಿಂತ ಮುಂಚಿತವಾಗಿ ಫಸ್ಟು ನಮಗೆ ನಾವು ನಮ್ಮ ಸಮಯವನ್ನು ಕೊಡೋಣ, ಅದಕ್ಕೆ ಅಂತ ಮೀಸಲಿಡೋಣ. ಯಾಕಂದರೆ ಏನು ಗೊತ್ತಾ ಸ್ನೇಹಿತರೆ, ಇವತ್ತು ನಾವೆಲ್ಲ ಕಳ್ಕೊಂಡು ಬರೀ ಕೈ ಆಗಿಬಿಟ್ರೆ ನಮ್ಮ ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸಲ್ಲಾಗಿರ್ಬೋದು, ಈಗ ಯಾರನ್ನೂ ಕೂಡ ನಂಬೋಕ್ಕಾಗಲ್ಲ. ಈಗಿನ ಕಾಲನೇ ಆ ರೀತಿ ಇದೆ. ಯಾಕಂದರೆ ಎಡಗೈ ಬಲಗೈ ನಂಬೋಕ್ಕಾಗಲ್ಲ, ಬಲಗೈ ಎಡಗೈ ನಂಬೋಕ್ಕಾಗಲ್ಲ ಅಂತಾರಲ್ಲ, ಅಂಥ ಒಂದು ಕಾಲ. ಹಾಗಾಗಿ ನಮ್ಮ ಹುಷಾರಲ್ಲಿ ನಾವು ಎಷ್ಟಿದ್ರೂ ಸಾಲದು, ನಮ್ಮ ಹುಷಾರಲ್ಲಿ ನಾವು ಇರಲೇಬೇಕು. ನಮ್ಮನ್ನೆಲ್ಲ ನಮ್ಮ ಹತ್ರ ಇರೋವಂಥದ್ದನ್ನೆಲ್ಲ ಯೂಸ್ ಮಾಡಿಕೊಂಡು ಬಳಸ್ಕೊಂಡು ಕೊನೆಗೆ ನಮ್ಮನ್ನು ಕೈ ಬಿಟ್ಬಿಡ್ತಾರೆ ನಡುದಾರಿಲಿ. ನಮ್ಮ ಹತ್ರ ಇರೋ ದುಡ್ಡನ್ನು ಕಳ್ಕೊತೀವಿ, ಒಂದು ರಿಲೇಷನ್ಶಿಪ್ಪನ್ನು ಕಳ್ಕೊತೀವಿ, ಕೊನೆಗೆ ನಮಗೇನೋ ಒಂದು ಆರೋಗ್ಯದ ಸಮಸ್ಯೆ ಆಗುತ್ತೆ, ಹಾಸ್ಪಿಟಲ್ಗೆ ಹೋಗ್ತೀವಿ. ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ಆವಾಗ ನಮಗೆ ಆಸರೆ ಆಗೋರು ಯಾರು, ನಮ್ಮ ಬಗ್ಗೆ ಕಾಳಜಿ ವಹಿಸೋರು ಯಾರು, ಆವಾಗ ನಮಗೆ ನೋಡೋರು ಮಾಡೋರು ಯಾರು? ನಮ್ಮ ಫ್ಯಾಮಿಲಿ. ಹಾಗಾಗಿ ನಮ್ಮ ಫ್ಯಾಮಿಲಿಗೆ ಮೊದಲು ನಮ್ಮ ಸಮಯವನ್ನು ಮೀಸಲಿಡಬೇಕು, ಅವ್ರಿಗಾಗಿ ನಾವೇನಾದರೂ ಮಾಡಬೇಕು. ಇದನ್ನು ಫಸ್ಟು ನಾವು ಅರ್ಥ ಮಾಡ್ಕೊಬೇಕು ಸ್ನೇಹಿತರೆ. ಇನ್ನು ಕೆಲವ್ರು ಏನು ಗೊತ್ತಾ, ನಮ್ಮ ಒಳ್ಳೆತನನ ಯಾವ ರೀತಿ ಆಡಿಕೆಯಾಗಿ ಬೇರೆಯವ್ರ ಹತ್ರ ಮಾತಾಡ್ಕೊತಾರೆ ಅಂತ ಅಂದರೆ, ಏ ಅವನೊಬ್ಬ ಸ್ಟುಪಿಡ್ಡು, ಮೂರ್ಖ, ಅವನು ಏನು ಹೇಳಿದ್ರು ಕೇಳ್ತಾನೆ, ಎಲ್ಲಿ ಕರೆದ್ರೂ ಬರ್ತಾನೆ, ಏನು ಬೇಕಾದರೂ ಮಾಡ್ತಾನೆ ಅಂತ ಒಂದು ಹರಟೆ ಹೊಡ್ಕೊಂಡು ಬೇರೆ ಸ್ನೇಹಿತರುಗಳ ಜೊತೆ ಎಲ್ಲ ಈ ಥರ ಎಲ್ಲ ಮಾತಾಡ್ತಾರೆ. ನಮ್ಮ ಹಿಂದೆ ನಮ್ಮ ಮುಂದೆ ಒಂದು ಬಣ್ಣ ಇರುತ್ತೆ ಮನುಷ್ಯಂದು, ಹಿಂದೆ ಒಂದು ಬಣ್ಣ ಇರುತ್ತೆ. ನಾವೆಲ್ಲ ಪಾತ್ರಧಾರಿಗಳು, ನಾಟಕ ಮಾಡೋರು. ಸೂತ್ರಧಾರ ಮೇಲೊಬ್ಬ ಇರ್ತಾನೆ, ಅವನು ಗಮನಿಸ್ತಾ ಇರ್ತಾನೆ. ಅವನು ಯಾವ ಸಮಯದಲ್ಲಿ ಯಾರಿಗೆ ಏನು ಕೊಡಬೇಕು, ಏನು ಮಾಡಬೇಕು ಅದನ್ನೆಲ್ಲ ಮಾಡೇ ಮಾಡ್ತಾನೆ. ಹಂಗಂತೇಳಿ ನಮ್ಮ ಇಷ್ಟಕ್ಕೆ ನಮ್ಮ ಏನು ನಮ್ಮ ಅರಿವಿಲ್ದಂಗೆ ನಮಗೆ ಗೊತ್ತಿದ್ದು ಗೊತ್ತಿದ್ದು ನಾವು ತಪ್ಪನ್ನ ಮಾಡಬಾರ್ದು ಸ್ನೇಹಿತರೆ. ಇದನ್ನೆಲ್ಲ ನಾವು ಹೊರಗಡೆ ನೋಡಿದಾಗ ಬೇರೆಯವ್ರು ಅನುಭವಿಸಿದ್ರು ನೋಡಿರ್ತೀವಿ, ನಮ್ಮ ಸ್ವಂತ ಅನುಭವನೂ ಕೂಡ ಆಗಿರುತ್ತೆ. ಆಗಲಾದರೂ ನಾವು ಎಚ್ಚೆತ್ಕೊಂಡು ಇದರಿಂದ ಆದಷ್ಟು ಎಚ್ಚರವಾಗಿ, ಸೇಫಾಗಿ, ಸುರಕ್ಷಿತವಾಗಿದ್ದರೆ ನಾವು ಸೇಫು, ನಮ್ಮ ಫ್ಯಾಮಿಲಿನೂ ಸೇಫು, ನಮ್ಮ ಒಂದು ಫ್ಯೂಚರ್ ಭವಿಷ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಒಳ್ಳೆತನ ಮಾಡಿ, ಬೇಡ ಅಂತ ಹೇಳಲ್ಲ, ಅತಿಯಾದ ಒಳ್ಳೆತನ ಬೇಡ. ಫಸ್ಟು ನಿಮಗೆ ನಿಮ್ಮ ಕುಟುಂಬಕ್ಕೆ ಪ್ರಿಫರೆನ್ಸ್ ಕೊಟ್ಟು ಆಮೇಲೆ ಬೇರೆ ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗೆ ಆದರೂ ನೀವು ಸಹಾಯ ಮಾಡಬೇಕು ಅಂತ ಇದ್ದರೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ದೇವರು ಏನು ಶಕ್ತಿ ಕೊಟ್ಟಿದ್ದಾನೋ ಅದಷ್ಟನ್ನು ಮಾತ್ರ ಮಾಡಿ ಮಾಡಿ. ಅತಿಯಾಗಿ ತೋರ್ಪಡಿಕೆಗೋಸ್ಕರ, ಪ್ರದರ್ಶನಕ್ಕೋಸ್ಕರ ನೀವು ಬೇರೆಯವ್ರಿಗೋ ಬೇರೆಯವ್ರಿಗೋಸ್ಕರ ನೀವು ಒಳ್ಳೆಯವರಾಗೋಕ್ಕೆ ಹೋಗಬೇಡಿ. ಅದು ನಿಮ್ಮನ್ನು ಎಷ್ಟರ ಮಟ್ಟಿಗೆ ದುರ್ಬಲ ಮಾಡುತ್ತೆ, ಎಷ್ಟರ ಮಟ್ಟಿಗೆ ನಿಮ್ಮನ್ನು ಕೆಟ್ಟವರನ್ನು ಮಾಡುತ್ತೆ ಅನ್ನೋದು ನೀವೇ ಒಂದು ಸಲ ನಿಮ್ಮ ಒಂದು ಕೆಲವೊಂದು ವಿಚಾರಗಳು ನಡೆದಿರೋವಂಥ ಲೈಫಲ್ಲಿ ಅದನ್ನು ನೆನೆಸ್ಕೊಳ್ಳಿ, ಇನ್ಸಿಡೆಂಟ್ಗಳನ್ನ, ಆವಾಗಲೇ ನಿಮಗೆ ಅರ್ಥ ಆಗೋಗುತ್ತೆ. ಸೊ ನನಗೂ ಕೂಡ ಆಗಿದೆ, ನಾನು ಕೂಡ ಅನುಭವಿಸಿದ್ದೀನಿ. ಆದರೆ ಇನ್ನು ಮುಂದೆ ಆ ಥರ ಆಗೋದು ಬೇಡ. ನಾವೆಲ್ಲರೂ ಹುಷಾರಾಗಿ ಸೇಫಾಗಿರೋಣ ಸ್ನೇಹಿತರೆ. ಒಳ್ಳೆಯವರಾಗಿ, ಅತಿಯಾದ ಒಳ್ಳೆತನ ಬೇಡ, ಸೇಫಾಗಿರಿ, ನೀವು ಚೆನ್ನಾಗಿರಿ, ನಿಮ್ಮ ಫ್ಯಾಮಿಲಿಗೆ ಒಂದು ಸಮಯವನ್ನು ಕೊಡಿ, ಹ್ಯಾಪಿಯಾಗಿರಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಚಾರವನ್ನು ನಾನು ಈ ವಿಡಿಯೋದಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಟ್ಟು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿಯಾಗಿ ಮತ್ತೆ ಹೊಸ ಹೊಸ ಥರ ವೀಡಿಯೋಗಳನ್ನ, ಕಂಟೆಂಟ್ಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ ಸ್ನೇಹಿತರೆ. ಅಲ್ರಿಗೂ ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. Love you all, take care, bye bye.